DVG ಎಂಬ ಮೂರು ಅಕ್ಷರದ ಮಾಂತ್ರಿಕ ಕವಿ, ಕಗ್ಗದ ಕವಿಯಲ್ಲ, ಜಗದ ಕವಿ, ಎಲ್ಲರಿಗೂ ಒಗ್ಗುವ ಕವಿ. ಬರೀ ಕವಿ ಮಾತ್ರ ಅಲ್ಲ, ಮನ ಮಂಥನ ಶುಭ ಚಿಂತನವನ್ನು ನಡೆಸಿದಂತಹ ಚಿಂತಕ, ದಾರ್ಶನಿಕ, ಜೀವನದ ಅಗಲ ಆಳವನ್ನು ಅಗೆದು ಬಗೆದು ಅದರ ಒಳಗಿನ ಸತ್ಯವನ್ನು, ಸತ್ವವನ್ನು, ತತ್ವವನ್ನು ನಾಲ್ಕು ಸಾಲಿನ ಮಕ್ತಕದಲ್ಲಿ ಜಗತ್ತಿಗೆ ತಿಳಿಸಿದ ಮಾಂತ್ರಿಕ ಮಹಾನುಭಾವ, ಮಹನೀಯ DVG. ಅವರ ಬಗ್ಗೆ ಮಂಕು ತಿಮ್ಮನೆಂದರೆ ಅವನು ಮಂಕು ಹಿಡಿಸುವವನಲ್ಲ, ಮಂಕು ಬಿಡಿಸುವವನು, ಜನರ ಮಂಕು ಬಿಡಿಸುವ ಕವಿ. ನಾನು ಒಂದು 30 ದೇಶಗಳನ್ನು ಸಂಚರಿಸಿದ್ದೇನೆ. ಒಂದೊಂದು ದೇಶಕ್ಕೆ ಒಂದೊಂದು ಧರ್ಮ ಇದೆ, ಒಂದೊಂದು ಸಂಸ್ಕೃತಿ ಇದೆ. ಆದರೆ ನಾನು ತಲೆ ಎತ್ತಿ ಎದೆ ತಟ್ಟಿ ಹೇಳಬಲ್ಲೆ, ಜಗತ್ತಿನ ಎಲ್ಲ ಧರ್ಮಗಳ ಪೈಕಿ ಅತ್ಯಂತ ಪುರಾತನ ಧರ್ಮವೆಂದರೆ ನಮ್ಮ ಭಾರತೀಯ ಸನಾತನ ಧರ್ಮ. ಅತ್ಯಂತ ಶ್ರೀಮಂತ ಜೀವಂತ ಸಂಸ್ಕೃತಿ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿ. ಅದರಲ್ಲಿ ಎರಡು ಸುಂದರವಾದ ಸೂತ್ರಗಳಿವೆ. ಒಂದು ಹೇಳುತ್ತೆ, ಅಯ್ಯ ನೀನು ಇತರರಿಗೆ ಮಾಡಿದ ಉಪಕಾರವನ್ನು ಮರೆತು ಬಿಡು. ಎರಡನೇ ಸೂತ್ರ ಹೇಳುತ್ತೆ, ಆದರೆ ಇತರರಿಗೆ ಮಾಡಿದ ಉಪಕಾರವನ್ನು ಮರಿಬೇಡ ಅಂತ. ಕನ್ನಡದಲ್ಲಿ ಒಂದೊಳ್ಳೆಯ ಮಾತಿದೆ, ಅದೇನೆಂದರೆ ತನಗೆ ಗೊತ್ತಿಲ್ಲದ ವಿಚಾರವನ್ನು ಮಾತನಾಡಬಾರದು ಹಾಗೂ ಇತರರಿಗೆ ಗೊತ್ತಾಗದ ರೀತಿಯಲ್ಲಿ ಮಾತನಾಡಬಾರದು, ಸಿಕ್ಕ ಸಿಕ್ಕಲ್ಲಿ ಉಗುಳಬಾರದು, ಸಿಕ್ಕ ಸಿಕ್ಕವರಿಂದ ಉಗಿಸಿಕೊಳ್ಬಾರದು, ಕೊಡದವರನ್ನು ಕೇಳಬಾರ್ದು, ಕೊಟ್ಟವರನ್ನು ಮರಿಬಾರ್ದು ಅಂತ. ನಾನು ಇಷ್ಟು ಮಾತನ್ನು ಹೇಳಲಿಕ್ಕೆ ಕಾರಣ ಸರ್ ಕೂತ್ಕೊಳ್ಳಿಲ್ಲ, ನನಗೆ ಅವಕಾಶವನ್ನು ಮಾಡಿಕೊಟ್ಟ ನನ್ನ ಆಪ್ತ ಮಿತ್ರರಾದ YK ಮುದ್ದುಕೃಷ್ಣವರನ್ನು ನಾನು ಮರೆತಿಲ್ಲ. ಯಾಕೆಂದರೆ ಕಲಾವಿದರ ಪ್ರಪಂಚದಲ್ಲಿ ತಾನೂ ಬೆಳೆದು ಇತರರನ್ನು ಬೆಳೆಸುವವರು ಬಹಳ ಅಪರೂಪ. ನೀವು ಅಂಥವರಲ್ಲಿ ಒಬ್ಬರು. ನಿಮಗೆ ನೋಡಿ ನನ್ನ ದೊಡ್ಡ ಗೌರವದ ನಮಸ್ಕಾರಗಳು. DVಜಿಯವರ ಬಗ್ಗೆ ಮಾತಾಡೋದಂದರೆ ಅದೊಂದು ದೊಡ್ಡ ಗೌರವದ ವಿಷಯ. ಯಾಕೆಂದರೆ DVG ಎಂಬ ಮೂರು ಅಕ್ಷರದ ಮಾಂತ್ರಿಕ ಕವಿ, ಕಗ್ಗದ ಕವಿಯಲ್ಲ, ಜಗದ ಕವಿ, ಎಲ್ಲರಿಗೂ ಒಗ್ಗುವ ಕವಿ. ಬರೀ ಕವಿ ಮಾತ್ರ ಅಲ್ಲ, ಮನ ಮಂಥನ ಶುಭ ಚಿಂತನವನ್ನು ನಡೆಸಿದಂತಹ ಚಿಂತಕ, ದಾರ್ಶನಿಕ, ಜೀವನದ ಅಗಲ ಆಳವನ್ನು ಅಗೆದು ಬಗೆದು ಅದರ ಒಳಗಿನ ಸತ್ಯವನ್ನು, ಸತ್ವವನ್ನು, ತತ್ವವನ್ನು ನಾಲ್ಕು ಸಾಲಿನ ಮಕ್ತಕದಲ್ಲಿ ಜಗತ್ತಿಗೆ ತಿಳಿಸಿದ ಮಾಂತ್ರಿಕ ಮಹಾನುಭಾವ, ಮಹನೀಯ DVG.
ಅವರ ಬಗ್ಗೆ ಮಂಕು ತಿಮ್ಮನೆಂದರೆ ಅವನು ಮಂಕು ಹಿಡಿಸುವವನಲ್ಲ, ಮಂಕು ಬಿಡಿಸುವವನು, ಜನರ ಮಂಕು ಬಿಡಿಸುವ ಕವಿ. ಹಾಗೆ ಅವರ ಬಗ್ಗೆ ಹೇಳಬೇಕಿದ್ರೆ ಒಂದು ಆನೆಯನ್ನು ಹೇಗೆ ಕುರುಡರು ವರ್ಣಿಸುತ್ತಾರೋ ಹಾಗೆ ಆಗ್ಬೋದು. ಏನಿದ್ರು ಕೂಡ ಈ ಅಲ್ಪ ನನ್ನ ಒಂದು ಅಲ್ಪ ಜ್ಞಾನದಿಂದ ಟಿ.ವಿ.ಜಿಯವರ ಬಗ್ಗೆ ಕೇವಲ ಸಮಯದ ಅಭಾವದಿಂದ ಕೆಲವು ಕಗ್ಗಗಳನ್ನು ಅದರ ವ್ಯಾಖ್ಯಾನ ನೀಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬಂಧುಗಳೇ, ಒಂದು 6 8 ಕಗ್ಗಗಳು. ಮೊದಲನೇ ಕಗ್ಗ, ಅವರೆಷ್ಟು ಧನವಂತರ್, ಇವರೆಷ್ಟು ಬಲವಂತರ್, ಇನ್ನೊಬ್ಬರೆಷ್ಟು ಯಶವಂತರ್ ಎನ್ನುವ ಕರುವಿನಲ್ಲಿ ಭವಿಕ ನಿನಗೆಷ್ಟು ಉದೋ ಮರೆತು ನೀ ಕೊರಗುವುದು ಶಿವನಿಗೆ ಕೃತಜ್ಞತೆಯೇ ಅಂತ ಕವಿ ಕಿರಿವಿಜರು ಕೇಳ್ತಾರೆ. ಅವರೆಷ್ಟು ಧನವಂತರು, ಅವರಿಗೆಷ್ಟು ದುಡ್ಡು, ಇವರಿಗೆಷ್ಟು ದುಡ್ಡು ಅಂತ. ಬಂಧುಗಳೇ, ಜನರ ಒಂದು ಸಾಮಾನ್ಯ ಗುಣ ಅಂದರೆ ತನಗೆ ಇಲ್ಲ ಅಂತಲ್ಲ, ನಿಮಗೆ ಇದು ಇನ್ನೊಬ್ಬರಿಗಿದೆ ಅಲ್ಲ, ಅದು ಇವನಿಗೆ ಬೇಜಾರ. ಹೆಂಡತಿ ಗಂಡನಿಗೆ ಹೇಳ್ತಾಳೆ, ಪಕ್ಕದ ಮನೆ ಪಂಕಜ ನೋಡಿದರಾ? ಇಲ್ಲ ನೋಡಿಲ್ಲ, ತೋರಿಸು. ಎಷ್ಟು ಚಂದದ ಸೀರೆ ಉಟ್ಟಿದ್ದಾಳೆ. ಸರಿ, ಈಗೇನು ನನಗೂ ಒಂದು ತಂದು ಕೊಡಿ. ಕಿಲಾಡಿ ಗಂಡ ಹೇಳ್ತಾನೆ, ಅವಳಿಗೆ ಸಾಲ ಮಾಡಿ ತರಬೇಕಾಯ್ತು, ನಿನಗೆ ತರೋಕ್ಕಾಗತ್ತೆ. ಬಂಧುಗಳೇ, ಹಣ ಇದ್ದವರು ಮಾತ್ರ ದೊಡ್ಡವರು ಅಂತ ಅರ್ಥ ಅಲ್ವೇ ಇಲ್ಲ. ನಿಮಗೊಂದು ಒಳಗಿನ ಗುಟ್ಟು ಹೇಳ್ತೇನೆ, ನೀವು ಬರೀ ಶ್ರೀಮಂತರಾದರೆ ಜನ ನಿಮಗೆ ನಮಸ್ಕಾರ ಕೊಡ್ತಾರೆ, ಗೌರವ ಕೊಡ್ತಾರೆ. ಯಾಕೆ? ನಿಮ್ಗಲ್ಲ, ನಿಮ್ಮ ಶ್ರೀಮಂತಿಕೆಗೆ. ನೀವು ಬಡವರಾಗಿ ನೋಡಿ, ಯಾರು ನಿಮ್ಮನ್ನು ಮೂಸುವುದೇ ಇಲ್ಲ. ನೀವು ದೊಡ್ಡ ಅಧಿಕಾರದಲ್ಲಿ ಇದ್ದರೆ ಜನ ಸಲ್ಯೂಟ್ ಮಾಡ್ತಾರೆ. ಯಾರಿಗೆ? ನಿಮ್ಮ ಕುರ್ಚಿಗೆ, ನಿಮಗಲ್ಲ. ಅಧಿಕಾರ ಬಿಟ್ಟು ನೋಡಿ, ಯಾರು ಗೌರವ ಕೊಡೋಲ್ಲ. ಬೆಲ್ಲ ಇದ್ದಲ್ಲಿ ಮಾತ್ರ ಇರುವೆಗಳು, ಬೆಲ್ಲ ಖಾಲಿ ಆದಮೇಲೆ ಇರುವೆಗಳು ಕೂಡ ಜಗತ್ತಿನ ಜಾಗವನ್ನು ಖಾಲಿ ಮಾಡ್ತವೆ. ಆದರೆ ನೀವು ಒಳ್ಳೆ ವ್ಯಕ್ತಿ ಆದರೆ people love you, people like you, people respect you forever. ಅದಕ್ಕೋಸ್ಕರ ಜೀವನದಲ್ಲಿ ಮಕ್ಕಳಿಗೂ ಕೂಡ ನೀವು ಹೇಳಬೇಕಾದಂಥ ದೊಡ್ಡ ಸಂದೇಶ ಏನಂದರೆ, ಅವರನ್ನು ಡಾಕ್ಟರ್ ಆಗಲಿ, ಎಂಜಿನಿಯರ್ ಅಥವಾ ಗಾಯಕರನ್ನಾಗಿ ಮಾಡೋದಕ್ಕೆ ಮೊದಲು ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡಿ. That is important. ಅವರು ಯೂನಿವರ್ಸಿಟಿ ವಿಶ್ವವಿದ್ಯಾಲಯದಲ್ಲಿ ಗೋಲ್ಡ್ ಮೆಡಲ್ ಪಡೆದಿದ್ರು ಪರವಾಗಿಲ್ಲ, let them be a golden boy and a golden girl. That is a big asset for the society. ಈ ಹಿನ್ನೆಲೆಯಲ್ಲಿ ಬರೇ ಹಣ ಇರುವವನಷ್ಟು ಮಾತ್ರ ಶ್ರೀಮಂತ, ಇನ್ನೊಬ್ಬನಲ್ಲ. ಹಾಗೆ ಇದು ತುಲನೆಯಿಂದ ಆಗುತ್ತೆ. ಯಾಕಂದರೆ ಇವರ ಕವಿತೆಯಲ್ಲಿ ಇರ್ತಕ್ಕಂಥ ಒಂದು ಸಂದೇಶ ಏನಂದರೆ, ಮನುಷ್ಯನಿಗೆ ತುಲನೆ, ಕಂಪ್ಯಾರಿಸನ್. ತುಲನೆ ಅಂದರೆ ನನಗೆ ನಾನೇ ಮಾಡಿಕೊಳ್ಳೋ ದೊಡ್ಡ ಇನ್ಸಲ್ಟ್ ಅದು. ನೋಡಿ, ಮಲ್ಲಿಗೆ ಹೂವಿನ ಪರಿಮಳ ಗುಲಾಬಿಗೆ ಇಲ್ಲ, ಆದರೆ ಗುಲಾಬಿ ಹೂವಿನ ರಂಗು ಮಲ್ಲಿಗೆಗೂ ಇಲ್ಲ. ಕೋಗಿಲೆಯ ಕಂಠ ನವಿಲಿಗೆ ಇಲ್ಲ, ಆದರೆ ನವಿಲೆಯ ಸೊಂಟ ಕೋಗಿಲೆಗೂ ಇಲ್ಲ.
50 kg ಅಕ್ಕಿಯನ್ನು ಖರೀದಿಸುವ ಶಕ್ತಿ, ಆರ್ಥಿಕ ಸಾಮರ್ಥ್ಯ ಬಡವನಿಗೆ ಇಲ್ಲ, ಅದರ ಅದನ್ನು ಹೊತ್ತುಕೊಂಡು ಹೋಗುವ ಶಾರೀರಿಕ ಸಾಮರ್ಥ್ಯ ಶ್ರೀಮಂತರಿಗೂ ಇಲ್ಲ. ಮನೆ ಕಾಯುವ ಆ ಮನೆಯ ಯಜಮಾನನ ಗತ್ತು ಮನೆ ಕಾಯುವ ನಾಯಿಗೆ ಇಲ್ಲ, ಆದರೆ ಆ ನಾಯಿಯ ನಿಯತ್ತು ಯಜಮಾನನಿಗೂ ಇಲ್ಲ. ಆ ಕಾರಣಕ್ಕಾಗಿ ತುಲನೆ ತರವಲ್ಲ ಅನ್ನುವಂಥದ್ದು ಇವರು ಹೇಳುವಂಥದ್ದು. ಕೊನೆಗೆ ಒಂದು ಮಾತನ್ನು ಅದ್ಭುತವಾಗಿ ಹೇಳ್ತಾರೆ, ಶಿವನಿಗೆ ಕೃತಜ್ಞತೆಯೇ. ನೀನು ಹೀಗೆ ನಿನ್ನನ್ನು ತುಲನೆ ಮಾಡ್ಕೊಂಡು ಬಿಟ್ರೆ ಆ ಭಗವಂತ ನಿನಗೆ ಇಷ್ಟೊಂದು ಕೊಟ್ಟಿದ್ದಾನಲ್ಲ, ಅದೆಲ್ಲ ಮರೆತು ಬಿಟ್ಟಿದೆಯಲ್ಲ. ಎಂಥ ಅದ್ಭುತವಾದ ಸಂದೇಶ. ಭಗವಂತ ನಮಗೆ ಏನೆಲ್ಲ ಕೊಟ್ಟ, ಏನೆಲ್ಲ ಕೊಟ್ಟ, ಎಷ್ಟೆಲ್ಲ ಕೊಟ್ಟ, ಕೇಳಿದರೆ ಏನೆಲ್ಲ ಕೊಟ್ಟ. ನಾನು ಮೊನ್ನೆ ಯಾವುದೋ ಒಂದು ಆಸ್ಪತ್ರೆಗೆ ಹೋಗಿದ್ದೆ, ಒಂದು ನಡೆದ ಘಟನೆ ನಿಮಗೆ ಹೇಳ್ತೇನೆ. ಸರ್, ನಮಗೆ ಪ್ರತಿ ಸಲ ನಾವು ಶ್ವಾಸೋಚ್ಛ್ವಾಸ ತೆಗೆದುಕೊಳ್ಳುವಾಗ we inspire about 150 ml of air, 150 ml air ಅನ್ನು ತಗೊಳ್ತೇವೆ, 150 ml of air ನಾವು ಹೊರಗೆ ಬಿಡ್ತೇವೆ. That's called the tidal volume. ಇದು ಶ್ವಾಸೋಚ್ಛ್ವಾಸ. ಒಬ್ಬ ಪೇಷಂಟಿಗೆ ಪಾಪ ಏನೋ ಕೋವಿಡ್ ಪ್ರಾಬ್ಲಮ್ ಬಂತು, he lost his respiratory problem, he could not even ಅವರಿಗೆ ವಿಶ್ವಾಸ ತೆಗಲಿಕ್ಕೆ ಬರಲೇ ಆಗಲೇ ಇಲ್ಲ. So he was put in ventilator. ವೆಂಟಿಲೇಟರ್ಲಿ ಕೊಟ್ಬಿಟ್ಟು ಅವನಿಗೆ ಶ್ವಾಸೋಚ್ಛ್ವಾಸವನ್ನು ಆರ್ಟಿಫಿಷಿಯಲಿ ಅವನಿಗೆ 150 ಕೊಟ್ಟು ಮಾಡ್ತಾಯಿದ್ರು. ಒಂದು ತಿಂಗಳು ಇಟ್ಟುಬಿಟ್ರು, ಅವನಿಗೆ ಎಲ್ಲ ಬಿಲ್ ಬಂತು, ಅವ ಗುಣ ಆದ, ಅವನ ಗುಣ ಆಗಿ ಅವನನ್ನು ಡಿಸ್ಚಾರ್ಜ್ ಮಾಡಿದರು. ಡಿಸ್ಚಾರ್ಜ್ ಮಾಡಿ ಹೊರಗೆ ಬರಬೇಕಿದ್ರೆ ಅವನ ಆ ದೇವರ ಫೋಟೋ ನೋಡಿ, ಕೂತ್ಕೊಳ್ಳಿ ಸರ್, ಆ ದೇವರ ಫೋಟೋ ನೋಡಿ ಗಳಗಳಗಳೇ ಅತ್ತ. ಆಗ ಡಾಕ್ಟರ್ ಕೇಳಿದ್ರೆ, ಯಾಕೆಪ್ಪ ಅತ್ತಿಯ ನೀನು ಬಿಲ್ ನೋಡಿಯಾ, ಬಿಲ್ 1 ಲಕ್ಷ ಆಗಿದೆ. ಅದಕ್ಕೆ ಅವನು ಹೇಳ್ತಾನೆ, ಬಿಲ್ ನೋಡಿ ಅಲ್ಲ ಸರ್, 80 ವರ್ಷದ ಮುದುಕವ, 80 ವರ್ಷಗಳ ಕಾಲ ನಾನು ಭಗವಂತ ಕೊಟ್ಟ ಆ ಗಾಳಿಯನ್ನು ಯಾವುದೇ ಒಂದು ಹಣ ಕೊಡದೆ ನಾನು ಉಸಿರಾಡ್ತಾ ಇದ್ದೆ, ನಾನು ಆ ಭಗವಂತ ನೆನೆಲೇ ಇಲ್ಲ, ಈಗ ನನಗೆ ನೆನಪಾಗುತ್ತೆ ಅವನಿಗೆ ಎಂಥ ದೊಡ್ಡ ಕರುಣಾಮಯಿ ಅಂಥದ್ದು. ಅದನ್ನೇ ಅವನು ಹೇಳ್ತಾರೆ, ಶಿವಗೆ ಮೆಚ್ಚುವಂತ. ಅದು ಆ ಕಗ್ಗದಲ್ಲಿ ಅವರು ಹೇಳಿದವಾಗ. ಎರಡನೇದಾಗಿ ಇನ್ನೊಂದು ಬಹಳ ಅದ್ಭುತವಾದ ಒಂದು ಕಗ್ಗ, ಎಷ್ಟು ಉಂಡರೇಂ ನೀ ಪುಷ್ಟಿ ಮೈಗಾಗುವುದು ಹೊಟ್ಟೆ ಜೀರ್ಣಿಸುವಷ್ಟೇ, ಮಿಕ್ಕುದೆಲ್ಲ ಕಸ, ಎಷ್ಟು ಗಳಿಸಿಟ್ಟು ನೀ ನಿನಗೆ ದಕ್ಕುವುದು ಪುಷ್ಟಿ ಪಿಂಡವು ತಾನೇ ಮಂಕುತಿಮ್ಮ ಅಂತ ಅದ್ಭುತವಾದ ಕಲನೆ. ನೋಡಿ, ಮನುಷ್ಯನಿಗೆ ಎರಡು ನಾಲಿಗೆಗೆ ಎರಡು ಚಪಲಗಳು, ಒಂದು ಮಾತನಾಡುವ ಚಪಲ, ಇನ್ನೊಂದು ತಿನ್ನುವ ಚಪಲ. ಕೆಲವರು ತುಂಬ ಮಾತಾಡ್ತಾರೆ. ನಾನು ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬರು ಇದ್ದರು ಹಿಂದೆ, ನಮ್ಮ ಹಳೆ ಮನೆಯಲ್ಲಿ. ನಾನು ಅವರನ್ನು ಕೇಳಿದೆ, ತುಂಬ ಮಾತಾಡ್ತಿದ್ರು. ಹೇಗಿದ್ದೀರಿ ಸರ್? ಚೆನ್ನಾಗಿದ್ದೇನೆ. ನಿಮ್ಮ ಶ್ರೀಮತಿಯವರು ಹೇಗಿದ್ದಾರೆ? ತಪ್ಪಿಬಿಟ್ಟು ಕೇಳಿದೆ. ಆ ಮನುಷ್ಯ ಹೇಳ್ತಾನೆ, ನನ್ನ ಹೆಂಡತಿಯ ಸಮಾಚಾರ ನಿಮಗೆ ಗೊತ್ತಿಲ್ಲವೋ? ಅಲ್ಲ, ಅವನ ಹೆಂಡತಿ ಸಮಾಚಾರ ನನಗೆ ಗೊತ್ತಿರಬೇಕು. ಅವರು, ಅಯ್ಯೋ ನೋಡಿ ಪುತ್ತೂರೇ, ನಾನು ಕನ್ನಡ ಪ್ರಿಯ, ಆಕೆ ಕನ್ನಡಿ ಪ್ರಿಯೆ. ನೀವು ಆಕೆ ಒಂದು ರೆಡಿ ಆಗಲಿಕ್ಕೆ ಒಂದು ಗಂಟೆ ತಗೊಳ್ತಾಳೆ ಬರೋಬ್ಬರಿ, ನೋಡಬೇಕು ನೀವು ಆಕೆ ರೆಡಿ ಆಗುವುದನ್ನು, ಅಲ್ಲ ಅದನ್ನು ನಾನು ನೋಡೋಕ್ಕಾಗತ್ತಾ? ಈ ಥರ ಹುಚ್ಚುಚ್ಚಾಗಿ ಮಾತಾಡ. ಕೆಲವರಿಗೆ ತಿನ್ನುವ ಚಪಲ, ಏನನ್ನ ತಿನ್ನಬೇಕು, ಏನನ್ನ ತಿನ್ನಬಾರ್ದು, ಎಷ್ಟು ತಿನ್ನಬೇಕು, ಯಾವಾಗ ತಿನ್ನಬೇಕು, ಹೇಗೆ ತಿನ್ನಬೇಕು, ಪರಿಜ್ಞಾನವೇ ಒಂದು ಊಟದ ಒಂದು ಆರೋಗ್ಯದ ಗುಟ್ಟು. ಕೆಲವರಿಗೆ ತಿಂದುಬಿಡ್ತಾರೆ. ನೋಡಿ, ತಿನ್ನುವ ಚಪಲ ನಾಲಿಗೆಗೆ, ಅದರ ಜೀರ್ಣಿಸುವ ಜವಾಬ್ದಾರಿ ಹೊಟ್ಟೆದು, ಇಬ್ಬರೊಳಗೆ ಕಮ್ಯುನಿಕೇಷನ್ ಗ್ಯಾಪ್. ಆ ಕಾರಣಕ್ಕಾಗಿ ಅದಕ್ಕೆ ಒಬ್ಬರು ತಮಾಷೆಯಾಗಿ ಹೇಳ್ತಾ ಇದ್ರು, ಅದು ತಮಾಷೆ ಹೇಳಿದ್ರು, ನೋಡಿ ನಾವು ತಿಂದಿದ್ದೆಲ್ಲ ಜೀರ್ಣ ಆಗೋದಿಲ್ಲ. ಅದನ್ನೇ ಹೇಳಿದ್ರು, ಎಷ್ಟು ಉಂಡರೆ ನೀ ಪುಷ್ಟಿ ಮೈಗೆ ಆಗೋದು ಹೊಟ್ಟೆ ಜೀರ್ಣಿಸುವಷ್ಟೇ, ಮಿಕ್ಕುದೆಲ್ಲ ಕಸ.
ನೋಡಿ, how much you eat is not important, how much you could digest and absorb is more important. ಅದಕ್ಕೊಬ್ಬರು ತಮಾಷೆಯಾಗಿ ಹೇಳ್ತಾ ಇದ್ರು. ಹಾಗೆ ಏನಂದರೆ, ನೋಡಿ, ನೀವು ತಿಳ್ಕೊಂಡಾಗೆ ನಿಮ್ಮ ಬುದ್ಧಿ, ನೀವು ತಿಂದುಕೊಂಡಾಗೆ ನಿಮ್ಮ ಲದ್ದಿ ಅಂತ. ಸೊ ಈ ಥರವಾಗಿ ಆ ಜೀರ್ಣಿಸುವ ಶಕ್ತಿ ಇಲ್ಲದೆ ತಿಂದರೆ ಏನು ಪ್ರಯೋಜನ? ಅದನ್ನು ಕವಿ ಬಹಳ ಸುಂದರವಾಗಿ ಹೇಳ್ತಾನೆ. ಅದೇ ರೀತಿಯಲ್ಲಿ ಅವನು ಹೇಳ್ತಾನೆ, ಎಷ್ಟು ಗಳಿಸಿದರೆ ನೀನು ಪುಷ್ಟಿ ಮೈಗಾಗುವುದು, ಪುಷ್ಟಿ ಪಿಂಡವು ತಾನೇ ಕೊನೆಗೆ ಅಂದರೆ ನಿನಗೆ ದಕ್ಕುದು ಅಂತ ಹೇಳ್ತಾನೆ. ನೋಡಿ, ಸಂಪತ್ತಿಗೆ ಮೂರು ಹಂತಗಳು. ಒಂದು ಸಂಪತ್ತಿನ ಸಂಪಾದನೆ, ಇನ್ನೊಂದು ಸಂಪತ್ತಿನ ಸಂಗ್ರಹಣೆ, ಇನ್ನೊಂದು ಸಂಪತ್ತಿನ ವಿತರಣೆ. ಗಳಿಕೆ, ಉಳಿಕೆ, ಬಳಕೆ, ಅದರ ಮೂರು ಕೂಡ ಸಮಪ್ರಮಾಣ ಇರಬೇಕು. ಸಂಪತ್ತಿನ ಸಂಪಾದನೆ ಆಗಬೇಕು. ಯಾಕೆಂದರೆ ಬಿಲ್ ಗೇಟ್ಸ್ ಹೇಳ್ತಾರಲ್ಲ, if you are born as a poor man that is not your mistake, but if you die as a poor man that is your mistake. ಹಾಗೆ ಸಂಪತ್ತಿನ ಸಂಪಾದನೆ ಮಾಡೋಣ, ಆದರೆ ಅದು ನ್ಯಾಯಸಮ್ಮತವಾಗಿರಬೇಕು, ಧರ್ಮಸಮ್ಮತವಾಗಿರಬೇಕು. ಅನ್ನವನ್ನು ಉಣುವಾಗ ಕೇಳು ನೀ, ಅದು ಬೇಯಿಸಿದ ನೀರು ನಿನ್ನ ದುಡಿಮೆ ಬೆವರೇ ಪರರ ಕಣ್ಣೀರೇ ಅಂತ ಅದೇ ಕವಿಯ ಬತ್ತ ಕೇಳ್ತಾ ಇದ್ದಾರೆ. ಹಾಗೆ ಪಾಪಿಯ ಹಣ ಪ್ರಾಯಶ್ಚಿತ್ತಂಗಲ್ಲದೆ ಸತ್ಪಾತ್ರರಿಗೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಸಂಪಾದನೆ ಆಗಲಿ, ಅದು ನ್ಯಾಯಸಮ್ಮತವಾಗಿ ಆಗಲಿ. ಎರಡನೇ ಹಂತ ಸಂಪತ್ತಿನ ಸಂಗ್ರಹಣೆ, ಉಳಿಕೆ. ಎಷ್ಟು ಉಳಿಸಬೇಕು? ಯಾರು ಕಳ್ಳ? ಕದ್ದವನು ಕಳ್ಳ, ಆದರೆ ಹೆಚ್ಚಾಗಿ ಕೂಡಿಟ್ಟವನು ಮಹಾಕಳ್ಳ ಅಂತ ಹೇಳ್ತಾರೆ. ಇನ್ನು ಸಂಪತ್ತಿನ ವಿತರಣೆ, ಅದು ಕೂಡ ಸಮಪ್ರಾಧ ಇರಬೇಕು. ನೋಡಿ, ಸಂಪತ್ತಿಗೆ ಮೂರು ಅವಸ್ಥೆಗಳು. ಒಂದು ಭೋಗ, ತ್ಯಾಗ, ನಾಶ. ಒಂದು ನೀವೇ ಎಂಜಾಯ್ ಮಾಡಬೇಕು, ಇಲ್ಲದಿದ್ದರೆ ತ್ಯಾಗ, ದಾನ ಮಾಡಬೇಕು, ಬಿಟ್ಟು ಹೋಗೋದಕ್ಕಿಂತ ಕೊಟ್ಟು ಹೋಗೋದಲ್ಲಿ ಸಹಿ ಅಂತ, ಇಲ್ಲ ನಾಶ ಆಗಿ ಹೋಗುತ್ತೆ. ಅದಕ್ಕೋಸ್ಕರ ಅವ್ರು ಹೇಳ್ತಾರೆ, ನೀನು ಎಷ್ಟು ದುಡ್ಡು ಮಾಡಿದ್ರೆ ಏನಾರು ಕೊನೆಗೆ ನೀನು ದಕ್ಕುವುದು ಬರೀ ಬುಷ್ಟಿ ಪಿಂಡ ಅಲ್ವಾ? ಅದು ಕೂಡ ಅಲ್ಲ. ನಾನು ಒಂದು ಕಡೆ ಬರೆದೆ, ನಾವು ಸತ್ತ ಮೇಲೆ ನಮ್ಮ ಬಟ್ಟೆ ಬರೆ ಬಡಬಗ್ಗರ ಪಾಲು, ನಾವು ಸತ್ತ ಮೇಲೆ ನಮ್ಮ ಆಸ್ತಿ ಪಾಸ್ತಿ ನಗ ನಾಣ್ಯ ವಸ್ತು ಒಡವೆ ಮಡದಿ ಮಕ್ಕಳ ಪಾಲು, ನಾವು ಸತ್ತ ಮೇಲೆ ನಮ್ಮ ದೇಹ ಅಗ್ನಿ ಪಾಲು, ನಮ್ಮ ಅಸ್ಥಿ ಗಂಗೆ ಪಾಲು, ಮಗ ಹಾಕಿದ ಪಿಂಡ ಕಾಗೆಗಳ ಪಾಲು, ಅದು ಇವನಿಗೂ ದಕ್ಕುವುದಿಲ್ಲ. ಇವರು ಅಂತಹದನ್ನು ಅವರು ಸುಂದರವಾಗಿ ಹೇಳಿದ್ದಾರೆ ಈ ಕವಿದಲ್ಲಿ. ಆ ಮನುಷ್ಯನ ಜೀವನ ಎಷ್ಟು, ನಮಗೆ ಎಷ್ಟು ಪ್ರಾಪ್ತಿಯೋ ಅಷ್ಟೇ ಪ್ರಾಪ್ತಿ ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಇನ್ನೊಂದು ಕಗ್ಗ, ಇಳೆಯಿಂದ ಮೊಳಕೆ ಯೋಗ ಬಂದು, ಬಹಳ ಪಾಪ್ಯುಲರ್ ಕಗ್ಗ, ತಮಗೆಲ್ಲ ಗೊತ್ತಿರುವಂಥದ್ದು. ಇಳೆಯಿಂದ ಮೊಳಕೆ ಯೋಗ ಬಂದು ತಮಟಗಳಿಲ್ಲ, ಫಲಮಾಗುವಂದು ತುತ್ತೂರಿ ದನಿಯಿಲ್ಲ, ಬೆಳಕೀಯುವ ಸೂರ್ಯ ಚಂದ್ರದೊಂದು ಸದ್ದಿಲ್ಲ, ಹೊಲೆ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಎಂಥ ಅದ್ಭುತವಾದ ಒಂದು ಸಂದೇಶ. ಮನುಷ್ಯರಿಗೆ ಒಂದು ಗುಣ, ಆಸೆ ಇದೆ ಸರ್, ಯಾರಿಗೆ ಆಸೆ ಇಲ್ಲ? ಎಲ್ರಿಗೂ ಆಸೆ ಇದೆ. ಹೂವಿನ ಮೊಗ್ಗಿಗೆ ಕೂಡ ಅರಳುವ ಆಸೆ, ಹೂವಿನ ಮೊಗ್ಗಿಗೆ ಅರಳುವ ಆಸೆ, ಅರಳಿದ ಹೂವಿಗೆ ಪರಿಮಳವ ಬೀರುವ ಆಸೆ, ಬೀರಿದ ಪರಿಮಳಕ್ಕೆ ಎಲ್ಲ ಎಲ್ಲ ಕಡೆ ಪಸರಿಸುವ ಆಸೆ, ಮೂಗಿನೊಳಗೆ ತೂರುವ ಆಸೆ, ತೂರಿದ ಪರಿಮಳಕ್ಕೆ ಮರವನ್ನು ಏರುವ ಆಸೆ, ಏರಿದ ಪರಿಮಳಕ್ಕೆ ಮುಖದಲ್ಲಿ ತೋರುವ ಆಸೆ. ಆಸೆ ಯಾರಿಗಿಲ್ಲ? ಎಲ್ಲಿಗೂ ಇದೆ. ಹಾಗಾಗಿ ನಾವು ದಾನ ಮಾಡ್ತೇವೆ. ದಾನ ಮಾಡಿದ್ರೆ ಕೂಡ ಒಂದು ಆಸೆ ಇರುತ್ತೆ. ಪ್ರಚಾರ, ಎಲ್ರಿಗೂ ಪ್ರಚಾರ ಬೇಕು, ದಾನ ಮಾಡಬೇಕು. ಯಾಕೆಂದರೆ ದೇಹದ ತೂಕವನ್ನು ಇಳಿಸಲು ವ್ಯಾಯಾಮ ಮಾಡಬೇಕು, ಮನಸ್ಸಿನ ಭಾರವನ್ನು ಇಳಿಸಲು ನಾವು ಧ್ಯಾನ ಮಾಡಬೇಕು, ಹಣದ ಭಾರವನ್ನು ಇಳಿಸಲು ದಾನ ಮಾಡಬೇಕು. ಆದರೆ ದಾನ ಮಾಡೋದು ಮತ್ತು ಸ್ನಾನ ಮಾಡೋದು ಯಾರಿಗೂ ಕಾಣಬಾರದು.
ಅಂತ ಒಂದು ಕಡೆ ಹೇಳಿದ್ದೇನೆ. ಅದನ್ನೇ ದಾನ ಮಾಡಬೇಕು, ಅದು ಗುಪ್ತವಾಗಿರಬೇಕು ಅನ್ನುವಂಥದ್ದು ಸೂಕ್ಷ್ಮವನ್ನು ಕವಿ ಹೇಳಿದ್ದಾರೆ. ಅದೇ ರೀತಿ ಪರೋಪಕಾರ ಮಾಡಬೇಕು. ಪರೋಪಕಾರ್ಥಾಯ ಇದಂ ಶರೀರಂ, ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ದುಹಂತಿ ಗಾವ. ಹುಲ್ಲು ತಿಂದು ಹಾಲನ್ನು ಕೊಟ್ಟ ಹಸು ಅದು ಹಾಲನ್ನು ತಾನೇನು ಕುಡುದಿಲ್ಲ, ನಮಗೆ ಕುಡಿಸಿದ ಅದು ಪರೋಪಕಾರ. ಅದನ್ನು ಮಾಡಬೇಕು. ಹಾಗೆ ಸಮಾಜ ಸೇವೆಯನ್ನು ಮಾಡಬೇಕು. ಸಮಾಜ ಸೇವೆ ಯಾಕೆ ಮಾಡಬೇಕು ಅಂದರೆ ಆ ಋಣ ನಮ್ಮ ತಲೆ ಮೇಲೆ ಇದೆ, ಅದಕ್ಕೂ ಸಮಾಜ ಸೇವೆ ಮಾಡಬೇಕು. ಆದರೆ ಅದೆಲ್ಲವೂ ಕೂಡ ಪ್ರಚಾರ ಇಲ್ಲದೆ ಪ್ರತಿಫಲ ವೀಕ್ಷತೆ ಮಾಡಬೇಕನ್ನುವಂಥದ್ದು ಕವಿಯ ಸಂದೇಶ. ಸಾಮಾನ್ಯವಾಗಿ ಎಲ್ರಿಗೂ ಪ್ರಚಾರದ ಆಸೆ ಇರುತ್ತೆ. ನೋಡಿ, there are three groups of people Shetty ಅವರೇ, there are three groups of people. One who perform and inform, second who only inform does not perform, third only perform does not inform. ನಾವು ಅಂಥ ಗ್ರೂಪ್ಗೆ ತಿರಬೇಕು ಅಂತ ಹೇಳ್ತಾ ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಪಾಪ ಒಬ್ಬರನ್ನ ಕೂಶ ಸನ್ಮಾನ ಮಾಡಿದ್ರು, ಯಾವುದೋ ಸಮಾಜ ಸೇವೆ ಮಾಡಿದ್ರು ಅಂತ 15 ಹಾರ ಹಾಕಿದ್ದಾರೆ. ಆದರೂ ಅವರ ಮುಖದಲ್ಲಿ ಸಿಟ್ಟಿತ್ತು. ಆದರೆ ಯಾಕೆ ಸರ್ ಸಿಟ್ಟು ಮಾಡಿದ್ದೀರಿ, 15 ಹಾರ ಹಾಕಿದ್ದೇವೆಲ್ಲ, ಸಿಟ್ಟು ಮಾಡಿದೆ ಇನ್ನೇನ್ರಿ, 25 ಹಾರಗಳಿಗೆ ದುಡ್ಡು ಕೊಟ್ಟಿದ್ದೇನೆ, ಬರೀ 15 ಹಾರ ಹಾಕಿಸಿದ್ರಲ್ಲ. ಹಾಗೆ ಪ್ರಚಾರ ಇಲ್ಲದೆ ಮಾಡಬೇಕನ್ನೋದನ್ನ ಕವಿ ಹೇಳಿದ್ದಾನೆ. ಇನ್ನು ಎರಡು ಕವನಗಳಿವೆ. ಒಂದು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೂ ಒಂದಾಗು ಮಂಕುತಿಮ್ಮ. ಎಂಥ ಅದ್ಭುತವಾದ ಸಂದೇಶ, ಎಂಥ ಅದ್ಭುತವಾದ ಸಂದೇಶ. ಒಂದು ಬೆಟ್ಟಕ್ಕೆ ಹುಲ್ಲಾದರೆ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಆಗುತ್ತೆ, ನೋಡುವವರಿಗೆ ತಂಪಾಗುತ್ತೆ. ಮನೆಗೆ ಮಲ್ಲಿಗೆ ಆದರೆ you should be lovable person. ಮನೆಗೆ ಮಲ್ಲಿಗೆ ಆಗ್ಬೋದ್ರೆ ಅರ್ಥ ಏನು? You should be lovable man, everybody should enjoy. ಆದರೆ ಈಗಿನ ಹೆಣ್ಣು ಮಕ್ಕಳಿಗೆ ಕೊಟ್ಟರೆ ಮಲ್ಲಿಗೆ, ಕೇಳುವರು ಇಟ್ಟುಕೊಳ್ಳಲು ಎಲ್ಲಿಗೆ ಅಂತ ಕೇಳ್ತಾರೆ. ಅದೇನೇ ಇರಲಿ, ಆಗಿರಬೇಕು ಅಂತ. ಹಾಗೆ ಕಲ್ಲಾಗು ಕಷ್ಟಗಳ ವಿಧಿ ಸುರಿಯೇ, ಅದು ಕಲ್ಲು ಬಂಡೆ ಥರ ಇರಬೇಕು ಅಂತ. ನೋಡಿ, ಕಷ್ಟಗಳು ಬರುತ್ತೆ ಹೋಗುತ್ತೆ, ಹಣ ಬರುತ್ತೆ ಹೋಗುತ್ತೆ, ಆದರೆ ಹೊಟ್ಟೆ ಬರುತ್ತೆ ಹೋಗೋಲ್ಲ, ಕೂದಲು ಹೋಗುತ್ತೆ ಬರೋಲ್ಲ. ಅದಿರಲಿ. ಹಾಗೆ ಬೆಲ್ಲ ಸಕ್ಕರೆ ಆಗಿ you should be helpful ಅನ್ನುವಂಥದ್ದನ್ನು ಹಸಿದವನಿಗೆ ಬೇಕಾಗಿದ್ದು ಹಿಡಿ ಅನ್ನವೇ ಹೊರತು ವೇದಾಂತಗಳಲ್ಲ. It's a crime to teach philosophy to hungry man ಅಂತ ವಿವೇಕಾನಂದ ಹೇಳಿದ್ದಾರೆ. ಹಾಗಾಗಿ ಅವರು ಕೊನೆಗೆ ಹೇಳಿದ್ದು ಒಟ್ಟಿನಲ್ಲಿ ಜೀವನ ಸಾರ್ಥಕ ಮಾಡಿಕೊಳ್ಬೇಕು ಅನ್ನೋದನ್ನು ಈ ಕಗ್ಗದಲ್ಲಿ ಅವರು ಹೇಳಿದ್ದಾರೆ. ನಿಮಗೆ ಗೊತ್ತಿರುವ ಹಾಗೆ ಈ ಜಗತ್ತಿಗೆ ಬರುವಾಗ ನಮ್ಮನ್ನು ಹೆರುವವರು ಯಾರೋ, ಜಗತ್ತಿಗೆ ಬಂದ ಮೇಲೆ ನಮ್ಮ ಜೊತೆ ಇರುವವರು ಯಾರೋ, ನಾವು ಜಗತ್ತನ್ನು ಬಿಟ್ಟು ಹೋಗುವಾಗ ನಮ್ಮನ್ನು ಹೊರುವವರು ಯಾರೋ, ಅವ್ರು ಯಾರೇ ಇರಲಿ, ಒಮ್ಮೆ ಅರಳಿದ ಹೂ ಇನ್ನೊಮ್ಮೆ ಅರಳದು, ಒಮ್ಮೆ ಉರುಳಿದ ಮರ ಮತ್ತೊಮ್ಮೆ ಏಳದು, ಒಮ್ಮೆ ತೆರಳಿದ ನಿಜವ ಮರಳಿಬಾರದು ಎಂಬುದು ಶತಸಿದ್ಧವಾಗಿರುವಾಗ ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಸಾರ್ಥಕತೆ ಇಲ್ಲದೆ ಬದುಕಿದರೆ ಬದುಕಿದೆ ಅವಮಾನವನಂತ ಸಂದೇಶವನ್ನ ಕವಿ ಸುಂದರವಾಗಿ ಹೇಳಿಕೊಟ್ಟಿದ್ದಾರೆ ಅಂತ ಹೇಳ್ತಾ ಕೊನೆಗೆ ಎಲ್ಲರೊಳಗೂ ಒಂದಾಗುವ ಮಂಕುತಿಮ್ಮ. What a great message. ನೋಡಿ, ನಾವು ದೂರ ಆಗ್ತಾ ಇದ್ದೇವೆ. ಜಾತಿ ಲೆಕ್ಕಾಚಾರ, ಧರ್ಮದ ಲೆಕ್ಕಾಚಾರ, ಇವ ಶ್ರೀಮಂತ ಅವ ಬಡವ, ಇವ ಬಲ್ಲಿದ ಅವ ವಿದ್ಯಾವಂತ, ಈ ಥರ ಯಾವುದೇ ಭೇದವ ಇಟ್ಟುಕೊಳ್ಳದೆ ನಾವು ಎಲ್ಲರೊಳಗೂ ಒಂದಾಗಬೇಕನ್ನುವಂಥ ಸುಂದರ ಸಂದೇಶವನ್ನು ಕೊಟ್ಟಿದ್ದಾರಲ್ಲ, ಇದನ್ನೇ ಬಸವಣ್ಣವರು ಹೇಳಿದ್ದು ಕೂಡ. ಏನದು? ಈ ಇವನಾರವ ಇವನಾರವನ್ನೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ನೆನೆಸದಯ್ಯ ಅನ್ನುವ ತಂದು ಕೊಟ್ಟಿದ್ದಾರೆ. ಅಂತ ಅದ್ಭುತ ಸಗದ ಕೊನೆಯದು ಎರಡು, ಅದೇನೆಂದರೆ ಸತ್ಯನೆಂದನೆ ಬೇಡ, ಸೋತನೆಂದನೆ ಬೇಡ, ಬತ್ತಿ ತೆನ್ನೊಳು ಸತ್ವದೂಟೆಯ ನೆಡಬೇಡ, ಮೃತ್ಯುವೆನ್ನುವುದೊಂದು ತೆರೆ ಇಳಿತ ತೆರೆ ಏರು ಮತ್ತೆ ತೋಳ್ಪದು ನಾಳೆ ಮಂಕುತಿಮ್ಮ. ಇದು ಬಹಳ ಬಗ್ಗೆ ಈ ಕಗ್ಗ ಆತ್ಮವಿಶ್ವಾಸ ಹೆಚ್ಚಿಸುವಂಥ ಕಗ್ಗ. ಸಾಮಾನ್ಯವಾಗಿ ನೋಡಿ, ನಮಗೆ ಬೇಕಾಗಿದ್ದು ಕೊನೆಯ ಎರಡು ಚರಣಗಳು ಹೇಳ್ಬಿಡ್ತೇನೆ. ಒಂದು ಬೇಕಾಗಿದ್ದು ಸರ್ ಶೆಟ್ಟಿ ಅವರು, ನಮಗೆ ಬೇಕಾಗಿದ್ದು ಪಾಸಿಟಿವ್ ಆಟಿಟ್ಯೂಡ್, ಸಕಾರಾತ್ಮಕ ಮನೋಭಾವ. ಕೆಲವರಿಗೆ ಇರುವುದೇ ಇಲ್ಲ. ಮೊನ್ನೆ ಯಾರೋ ಮೊನ್ನೆ ಪಾರ್ಕಲ್ಲಿ ಸಿಕ್ಕಿದ್ರು ಕೃಷ್ಣ ಅವರೇ, ಮುದುಕರು. ನಾನು ಕೇಳಿದೆ ಹೇಗಿದ್ದೀರಿ ಅಂತ, ಮುದುಕ ಸೂಪರ್ ಫಸ್ಟ್ ಕ್ಲಾಸ್ ಅಂತಂದ್ರು. ಅದು ಪಾಸಿಟಿವ್ ಆಟಿಟ್ಯೂಡ್. ಇನ್ನೊಬ್ಬರು ಸಿಕ್ಕರು, ನೀವು ಹೇಗಿದ್ದೀರಿ? ಇದು ನೋಡಿ ಇನ್ನೂ ಸತ್ತಿಲ್ಲ, ಮಕ್ಕಳು ಬದುಕಲಿಕ್ಕೆ ಬಿಡೋಲ್ಲ, ಡಾಕ್ಟರ್ ಸಾಯ್ಲಿಕ್ಕೆ ಬಿಡೋಲ್ಲ. ಅವ್ರು ಹೇಳ್ತಾರೆ ಡಾಕ್ಟರ್ ಮುದುಕರನ್ನು ಹಾಗೆಲ್ಲ ಮಾತಾಡಿಸ್ಬಾರ್ದು, ಮತ್ತೆ ಹೇಗೆ ಕೇಳಬೇಕು? 60 ವರ್ಷ ಆದವರಿಗೆ ಕೇಳಿ ಹೇಗಿದ್ದೀರಿ, 70 ವರ್ಷ ಆದವರಿಗೆ ಈಗ ಹೇಗಿದ್ದೀರಿ ಹಾಗೆ ಕೇಳಬೇಕು, 80 ವರ್ಷ ಆದವರಿಗೆ ಇದ್ದೀರಾ ಅಂತ ಹಾಗೆ ಕೇಳಬೇಕು, 90 ವರ್ಷ ಆದವರಿಗೆ ಇನ್ನು ಹೇಗೆ ಇದ್ದೀರಿ ಹಾಗೆ ಕೇಳಬೇಕು, 100 ವರ್ಷ ಆದವರಿಗೆ ಇನ್ನು ಯಾಕೆ ಇದ್ದೀರಿ ಅಂತ. ಇದು ನೆಗೆಟಿವ್ ಆಟಿಟ್ಯೂಡ್ ಆಯ್ತು. ನೆಗೆಟಿವ್ ಆಟಿಟ್ಯೂಡ್ ಹಾಗೆ ಇರಬಾರ್ದು. ನಮಗೆ ಒಬ್ಬ ಮುದುಕ ಸಿಕ್ಕಿದ್ರು, ತಾತ ಸಿಂಗಲ್. ನಾನು ಕೇಳಿದೆ ಹೇಗೆ ತಾತ ನೀವು ಇನ್ನೊಂದು ಮದುವೆ ಆಗ್ತೀರಾ? ಅಯ್ಯೋ ನನಗೆ ಯಾರು ಹುಡುಗಿ ಕೊಡ್ತಾರಪ್ಪ ಅಂತಂದ್ರು. ಮದುವೆ ಆಗಿಲ್ಲ ಅಂತ ಹೇಳಿಲ್ಲ. ಈ ಪಾಸಿಟಿವ್ ಆಟಿಟ್ಯೂಡ್ ಇರಬೇಕು ಅಂತ ಹೇಳ್ತಾ ಅವರು ಕೊನೆಯದಾಗಿ ಒಂದು ಹೇಳಿಬಿಟ್ಟು, ನಗುವುದು ಸಹಜ ಧರ್ಮ, ಇದನ್ನು ಬಹಳ ಪ್ರೇಮಿಸೋದು, ನಗಿಸುವುದು ಪರಧರ್ಮ, ನಗುವ ಕೇಳುತ್ತಾ ನಗುವುದು ಅತಿಶಯದ ಧರ್ಮ, ನಗುವ ನಗಿಸುವ ನಗಿಸ ನಗುತ್ತ ಬಾಳುವ ವರವಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ ಅಂತ. ನಿಮಗೆ ಗೊತ್ತೇ ಇದೆ, ನಗುವುದು ಒಂದು, ಇದು ಕೊನೆಯ ಹಾಡು. ನಗುವುದು ಒಂದು ಭೋಗ, ಆರೋಗ್ಯದ ಭಾಗ. Laughter is the only medicine which has no expiry date. ಆ laughter is the only medicine which has no side effect. ಮತ್ತು ನೀವು ಸೈಡಲ್ಲಿ ಕೂತವರ ಮೇಲೆ ಬಿದ್ದು ಬಿದ್ದು ನಕ್ಕರೆ ಅವರಿಗೆ ಸ್ವಲ್ಪ ಎಫೆಕ್ಟ್ ಆಗ್ಬೋದು. ಹಾಗೆ ನಗಿಸುವುದೊಂದು ಯೋಗ, ಅದು ಎಲ್ರಿಗೂ ನಗಿಸ್ಲಿಕ್ಕೆ ಆಗೋಲ್ಲ. ಎಲ್ಲಿ ನಗಬೇಕೋ ಅಲ್ಲಿ ನಗದೇ ಇರೋದು ಅದೊಂದು ಮೆಂಟಲ್ ಕೇಸ್, ಅದು ರೋಗ. ಅದಕ್ಕೋಸ್ಕರ ನಗಿ ಅಂತ ಅದನ್ನು ಹೇಳ್ತಾ, ಹಾಗಾಗೋದು ಎಲ್ರಿಗೂ ಅರ್ಥ ಕಾಲದ ಭಾಷೆ ಹೇಳ್ತಾ, ಕೊನೆಯದಾಗಿ ನಿಮ್ಗೆ ಒಂದು ವಿಷಯ ನಾನು ಹೇಳಬೇಕು. ಅದೇನೆಂದರೆ, DVG ಅವರಲ್ಲಿ ಹಾಸ್ಯ ಪ್ರಜ್ಞೆ ಕೂಡ ಇತ್ತು ಸರ್. ಅವರಿಗೆ ಹಾಸ್ಯ ಪ್ರಜ್ಞೆ ಕೂಡ ಇತ್ತು. ಅವರಿಗೆ he was suffering from piles. ಅವರಿಗೆ ಪೈಲ್ಸ್ ಇತ್ತು ಅವರಿಗೆ. ಆ ಪೈಲ್ಸ್ ಇದ್ದ ಕಾರಣ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಆಗಿಲ್ಲ. ಅದಕ್ಕೆ ಕಾರ್ಯಕ್ರಮದ ಕೇಳಿದ್ರು, ಯಾಕೆ ಸರ್ ನೀವು ಬರ್ತಾ ಇಲ್ಲ ಅಂತ. ಅದಕ್ಕೆ ಅವರು ಬರೆದು ಕಳಿಸ್ತಾರೆ DVG ಅವರು. ಅವ್ರು ಏನು ಹೇಳ್ತಾರೆ ಅಂದರೆ, ಗುಂಡಪ್ಪನಾದೊಡೆಯಂ ಕುಂಡೆಯದು ನೋಯದೆ ಅಂತ ಬರೆದು ಕಳಿಸ್ತಾರೆ. ಅದರಲ್ಲಿ ಕುಂಡೆ ಶಬ್ದವನ್ನು ಅವರು ಉಪಯೋಗ ಮಾಡ್ತಾರೆ. ಅದಕ್ಕೊಂದು ಜೋಕನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಇದು ಮೊನ್ನೆ ನಾನು ಎಲ್ಲರೂ ಓದಿದ್ದು, ಈ ವಿಮಾನ ಮತ್ತು ರಾಕೆಟ್ಗೆ ಒಂದ್ಸಲ ಮಾತುಕತೆ ಆಯ್ತಂತೆ. ವಿಮಾನ ರಾಕೆಟ್ ಅನ್ನು ಹೇಳ್ತಂತೆ, ಅಲ್ಲಪ್ಪ ರಾಕೆಟ್ ನೋಡು, ನಾನು ವಿಮಾನ, ನಾನು ಒಂದು ಟೇಕ್ ಆಫ್ ಮಾಡೋಕೆ ಹೇಗೆ ತೆಗಿತೇನೆ, ಸ್ಲೋ ಆಗಿ ಹೋಗಿ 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 ಸ್ಮೂತ್ ಆಗಿ ಟೇಕ್ ಆಫ್ ಮಾಡ್ಕೊಂಡು ಹೋಗ್ತೇನೆ, ನೀನು ಬುರ್ರ ಅಂತ ಹತ್ತಿದ್ದೆ. ಅದಕ್ಕೆ ರಾಕೆಟ್ ಹೇಳ್ತಂತೆ, ತಮ್ಮ ಕುಂಡೊಳಗೆ ಬೆಂಕಿ ಇಟ್ಕೊಂಡು ನೋಡು, ಆಗ ನಾನು ಕೂಡ ನೋಡ್ತೇನೆ, ನೀನೇ ಹೇಗೆ ಹಾರ್ತೀನಿ ನಾನು ನೋಡ್ತೇನೆ ಅಂತ ಹೇಳ್ತೇನೆ. ಹೀಗೆ ನಾವು ಅವರ ಹಾಸ್ಯ ಪ್ರವೃತ್ತಿ ಇತ್ತು. ಅಂತಹ DVG ಅವರು ನಮ್ಮ ಕಾಲದ ದೊಡ್ಡ ಋಷಿ ಕವಿ. ನಮನ ನಮಸ್ಕಾರ.